ಹೊಸಕೋಟೆ ನಗರದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪೊಲೀಸ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ನಾಗರಿಕರ ಬಂದೂಕು ತರಬೇತಿ ಶಿಬಿರದಲ್ಲಿ ತರಬೇತಿ ಪಡೆದಂತಹ ಶಿಬಿರಾರ್ಥಿಗಳಿಗೆ ಹೊಸಕೋಟೆ ವಿಭಾಗದ ಡಿವೈಎಸ್ಪಿ ಮಲ್ಲೇಶ್ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಬಿಟಿ ಗೋವಿಂದ್ ರವರು ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಿದರು. ಹೊಸಕೋಟೆ ನಗರದ ಬಾಲಕರ ವಸತಿ ಶಾಲೆ ಸಭಾಭವನದಲ್ಲಿ ನಡೆದ ಬಂದೂಕು ತರಬೇತಿದಾರರ ಪರವಾನಗಿ ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮದಲ್ಲಿ ಪ್ರಮಾಣ ಪತ್ರಗಳನ್ನು ವಿತರಿಸಿ ಡಿವೈಎಸ್ಪಿ ಮಲ್ಲೇಶ್ ಅವರು ಮಾತನಾಡಿ, ಆತ್ಮರಕ್ಷಣೆ ಹಾಗೂ ಗ್ರಾಮೀಣ ಭಾಗದಲ್ಲಿ ರೈತಾಪಿ ವರ್ಗ ಬೆಳೆ ಸಂರಕ್ಷಣೆ, ವ್ಯಾಪಾರ ವಹಿವಾಟು ಮಾಡುವ ಉದ್ಯಮಿಗಳು, ಒಂಟಿ ಮನೆಯಲ್ಲಿ ವಾಸ ಮಾಡುವವರು ಬಂದೂಕು ಪರವಾನಗಿಯನ್ನು ಪಡೆದುಕೊಳ್ತಾರೆ. ಸರ್ಕಾರ ಕೂಡ ಬಂದೂಕು ಪರವಾನಗಿ ಪಡೆದುಕೊಳ್ಳಲು ಅವಕಾಶವನ್ನು ಕಲ್ಪಿಸಿದ್ದು, ತರಬೇತಿ ಪಡೆದು ಪರವಾನಗಿ ಪಡೆದುಕೊಳ್ಳುವವರು ಸಾಕಷ್ಟು ಜಾಗೃತಿಯಿಂದ ಬಂದೂಕು ಬಳಕೆ ಮಾಡಬೇಕು. ಸರ್ಕಾರದ ನಿಯಮಾನುಸಾರ ಬಳಕೆ ಮಾಡಿದರೆ ಯಾವುದೇ ರೀತಿಯ ಅವಘಡ ಸಂಭವಿಸುವುದಿಲ್ಲ. ಆದರೆ ರಾಜ್ಯದಲ್ಲಿ ಬಂದೂಕು ಪಡೆದವರು ಸದುಪಯೋಗಕ್ಕಿಂತ ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಆದರೆ ಬಂದೂಕು ದುರುಪಯೋಗ ಪಡಿಸಿಕೊಂಡರೆ ಕಾನೂನು ರೀತಿಯ ಕ್ರಮ ಆಗುತ್ತದೆ. ಇದನ್ನು ಅರಿತು ಪರವಾನಗಿ ಪಡೆದವರು ಅಗತ್ಯ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಬಳಕೆ ಮಾಡಿಕೊಳ್ಳಿ ಎಂದು ಇದೇ ಸಂದರ್ಭದಲ್ಲಿ ತರಬೇತಿ ಪಡೆದಂತಹ ಶಿಬಿರಾರ್ಥಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡಿದರು.
ಅಂತೇಳಿ ಇಲ್ಲಿಗಲ್ ಆರ್ಮ್ಸ್ನ ಇಟ್ಕೋಬಾರ್ದು, ಲೈಸೆನ್ಸ್ಗಳನ್ನ ಇಟ್ಕೊಂಡಿರ್ಬೇಕು. ಅದನ್ನ ಸೆಲ್ಫ್ ಡಿಫೆನ್ಸ್ನ ರುಜುವಾತು ಭಾರನ ನಿಮ್ಮಲ್ಲೇ ಇರ್ತದೆ. ಧೈರ್ಯವಾಗಿ ಯೂಸ್ ಮಾಡಿ, ನೀವು ಯೋಚನೆ ಮಾಡಬೇಡಿ, ಧೈರ್ಯವಾಗಿ ಯೂಸ್ ಮಾಡಿ, ಅದನ್ನು ಹೆದರ್ಕೊಳಕ್ ಹೋಗ್ಬೇಡಿ. ಒಂಟಿ ಮನೆ ಆಗಿರ್ಬೇಕು, ಒಂಟಿ ಮನೆ ಆ, ಅದು ಒಂದು ಕಾರಣ. ಅಥವಾ ನಿಮಗೆ ಯಾರ ಕಡೆಯಿಂದ ಆದ್ರೂ ತುಂಬಾ ಥ್ರೆಟ್ ಇರಬೇಕು. ಥ್ರೆಟ್ ಅಂದ್ರೆ ನಿಮ್ಗೆ ನಿಮ್ಮ ಮೇಲೆ ದೊಡ್ಡ ಯಾವ್ದಾದ್ರು ಒಂದು ದೊಡ್ಡ ಶತ್ರು ಇರ್ಬೇಕು ನಿಮ್ಗೆ. ನಾನು ಗಂದಿಲ್ಲ ಅಂದ್ರೆ ನನ್ನ ಮಗನ ಹೊಡೆದಾಕ್ತಾನ ಅಂತ, ಆ ಥರ ನಾನು ಹೇಳೋದು ಎಕ್ಸಾಂಪಲ್. ಅಂಥವಕ್ಕೆಲ್ಲ ಎಕ್ಸ್ಕ್ಯೂಸ್ ಇರ್ತದೆ. ಸ್ವಲ್ಪ ವಯಸ್ಸಾದ್ಮೇಲೆ ಕೂಡಲೇ ನಿಮ್ಮ ನಿಮಗೆ ವರ್ಗಾವಣೆ ಮಾಡ್ಕೊಬಿಡಿ. ಪಾಪ ಅವ್ರಿಗೆ ಶಕ್ತಿ ಇರೋದಿಲ್ಲ, ಮತ್ತೆ ಅವ್ರಿಗೆ ಇದು ಮಾಡಕ್ ಬರೋದಿಲ್ಲ, ಯಾವ ಥರ ಯೂಸ್ ಮಾಡಬೇಕು ಅಂತ ಗೊತ್ತಿರ್ತದೆ, ಬಟ್ ಶಕ್ತಿ ಇರೋದಿಲ್ಲ. ಅದನ್ನ ನಿಮ್ಮ ಇದಕ್ಕೆ ವರ್ಗಾವಣೆ ಮಾಡ್ಕೊಳ್ಳಿ. ಇಷ್ಟು ಪಾಯಿಂಟ್ಸ್ಗಳು ಹೇಳಿದ್ದೀನಿ. ಸೆಲ್ಫ್ ಡಿಫೆನ್ಸ್ಗೋಸ್ಕರ ಎಲೆಕ್ಷನ್ ಟೈಮಲ್ಲಿ ಡಿಪಾಸಿಟ್ ಮಾಡಬೇಕು. ಲೈಸೆನ್ಸ್ ರಿನ್ಯೂವಲ್ ಆಗೋವರೆಗೂ ಕಾಯಬೇಡಿ. ರಿನ್ಯೂವಲ್ ಇನ್ನೇನು ಆಗುತ್ತೆ ಅಂತ ಕಾಯಬೇಡಿ. ರಿನ್ಯೂವಲ್ ಇನ್ನೇನು ಇವತ್ತು ಆಗೋಯ್ತು ಅಂದ್ರೆ ಇವತ್ತೇ ನಮ್ಮ ಕೈಲಿ ಹೇಳ್ಸ್ಕೋಬಾರ್ದು ಪೊಲೀಸ್ ಇಲಾಖೆಯಿಂದ. ಬಂದು ಇಮಿಡಿಯೇಟ್ಲಿ ಸ್ಟೇಷನ್ ಡಿಪಾಸಿಟ್ ಮಾಡ್ಬಿಡಿ, ರೆಸಿಪ್ಟ್ ಕೊಡ್ತೀವಿ ನಾವು, ಲೈಸೆನ್ಸ್ ಕೊಡ್ತಾರೆ. ಲೈಸೆನ್ಸ್ ಆದ ತಕ್ಷಣ ಇಮಿಡಿಯೇಟ್ಲಿ ತಗೊಂಡು ಎತ್ಕೊಂಡು ಹೋಗ್ತಾರೆ. ಆಮೇಲೆ ಕ್ಲೀನಾಗಿ ಚಿಕ್ಕ ಮಕ್ಕಳಿಗೆ ಕಾಣ್ದಿರೋ ಥರ ಕ್ಲೀನಾಗಿ ಎತ್ತಿಡಿ ಅವರು ನೀವೆಲ್ಲ ಆಚೆ ಹೋದಾಗ. ಮತ್ತೆ ಲೋಡನ್ನ ಯಾವ ಸಂದರ್ಭ ಲೋಡ್ ಮಾಡಿಡ್ಬೇಕು, ಲೋಡ್ ಮಾಡಬಾರ್ದು ಅನ್ನೋದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ಆಯ್ತಾ? ಸಾಧ್ಯವಾದಷ್ಟು ನೈಟಲ್ಲಿ ಲೋಡ್ ಮಾಡಿಟ್ಬಿಡಿ ಒಂಟಿ ಮನೆಗಳಿದ್ರೆ.
ಓಕೆ,
ಯಾಕಂದ್ರೆ ಯಾವನ ಬಾಗಿಲು ಬಡ್ದ ಅಂತಂದ್ರೆ, ಆ, ಉದಾಹರಣೆ ಅದನ್ನ ಲೋಡ್ ಮಾಡಿದ್ರೆ ಟೈಮ್ ತಗೊಳ್ತದೆ.
ಲಾಸ್ಟ್ ಆದ್ರೆ ಲಾಸ್ಟ್.
ಸೇಫ್ಟಿ ಕರೆಕ್ಟಾಗಿ ಲಾಕ್ ಮಾಡಿ. ಅದು D B B L, S B B L ಎಲ್ಲ ಅವೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಪಿಸ್ತೂಲ್ ಇವಕ್ಕೆಲ್ಲ ಕ್ಲೀನಾಗಿ ಲಾಕ್ ಇರ್ತದೆ, ರಿವಾಲ್ವರ್ಗೆ ಲಾಕ್ ಇರೋದಿಲ್ಲ. ಅದೊಂದು ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ನೀವು ತಗೊಂಡಾದ್ಮೇಲೆ ತಗೊಳ್ಳುವಾಗ ಯೋಚನೆ ಮಾಡ್ಕೊಂಡು ಯಾವ ತಗೋಬೇಕು ಯಾವ ತಗೋಬಾರ್ದು ಅಂತ. ನಮ್ಮ ಇಲಾಖೆಯಿಂದ ನೀವು ಹಾಕಿದ್ರು ನಂಗೆ ಪಿಸ್ತೂಲ್ ಬೇಕು ಅಂತ ಹಾಕಿದ್ರು ನಾವೇನ್ ರೆಕಮೆಂಡ್ ಮಾಡ್ತೀವೋ ಅದನ್ನೇ ನಿಮ್ಗೆ ಕೊಡೋದು. ನೀವು ಹಾಕ್ಬೋದು, ನನ್ ಪಿಸ್ತೂಲ್ ಬೇಕು, ನಿನ್ಗೆ ಯಾಕೆ ಪಿಸ್ತೂಲ್ ಬೇಕಪ್ಪ ಅಂತ ನಮ್ಮ ಇಲಾಖೆ ವಿವೇಚನೆಗೆ ಬಿಟ್ಟದ್ದು. ಸೊ ಯೂಶಲಿ ಬಿಸ್ನೆಸ್ ಮ್ಯಾನ್ಗಳು ದುಡ್ಡು ತಗೊಂಡು ಹೋಗ್ತಾರೆ, ಮೊದಲು ದುಡ್ಡು ತಗೊಂಡು ಹೋಗ್ತಾರೆ, ಸಿಕ್ಕಾಪಟ್ಟೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಾರೆ ಅಂತ ಇತ್ತು. ಈಗ ದುಡ್ಡೇ ತಗೊಂಡು ಹೋಗಂಗಿಲ್ವಲ್ಲ, ಎಲ್ಲ ಇದಾಗೋಗಿದೆ. ಹ್ಮ್ ಡಿಜಿಟಲೈಸೇಷನ್ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಇವಾಗ ಅದು ರೀಸನ್ ಕೊಡುವಂಗಿಲ್ಲ. ಮತ್ತೆಲ್ಲ ಕೋಟ್ಯಾಂತರ ರೂಪಾಯಿನ ಬಿಸ್ನೆಸ್ ಮಾಡೋರು, ಸರ್ ನಾನು ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಒಂದು ಕೋಟಿ ತಗೊಂಡು ಹೋಗ್ತೀನಿ ಕಾರ್ನಲ್ಲಿ ಅಂತೇಳಿ ಅದು ಒಂದು ರೀಸನ್ ಇತ್ತು. ಈಗ ಆ ರೀಸನ್ ಕೊಡಕ್ ಬರೋದಿಲ್ಲ. ನಿಮ್ಮ ಹತ್ರ ಒಂದು ಕೋಟಿ ಅಂತಂದ್ರೆ I T ಬರಬಿಡ್ತೀವಿ ಇಮಿಡಿಯೇಟ್ಲಿ, ಹೌದಲ್ಲ? ನೀವು ಹೇಳೋದಿಲ್ಲ ಬಿಡಿ, ನಮ್ಮ ಹತ್ರ ದುಡ್ಡದೆ ಭಯ ನಿಮಗೆ. ಇದನ್ನ ಉದ್ಯೋಗಕ್ಕೂ ಬಳಸ್ಕೋಬಹುದು. ಒಳ್ಳೊಳ್ಳೆ ಕಂಪನಿಗಳಿಗೆ ಕೆಲಸ ಸೇರ್ಕೊಳ್ಳೋಕೆ, ಅಥವಾ ಒಳ್ಳೊಳ್ಳೆ ವಿ ಐ ಪಿಗಳ ಹತ್ರ ಕೆಲಸ ಮಾಡೋದಕ್ಕೆ, ಅವ್ರಿಗೇನೋ ನೆಸಿಟಿ ಇದ್ರೆ, ಅಥವಾ ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳಲ್ಲಿ, ಆ, ಇವಾಗ ನೋಡಿ ಸುಮಾರು ರಿಟೈರ್ಡ್ ಆಫೀಸರ್ಸ್ಗಳು ಇರ್ತಾರಲ್ಲ, ಮಿಲಿಟರಿ ಆಫೀಸರ್ಸ್ಗಳೆಲ್ಲ, ಅವರೆಲ್ಲ ಒಳ್ಳೊಳ್ಳೆ ಕಂಪನಿಗಳಲ್ಲಿ ಗನ್ ಇದು ಲೈಸೆನ್ಸ್ ಮಾಡಿಸ್ಕೊ ಮೊದಲೇ ಇರ್ತದೆ ಅವ್ರಿಗೆ. ಅದನ್ನ ಗನ್ ತಗೊಂಡು ಅಲ್ಲಿ ಇರ್ತಾರೆ ಕಂಪನಿನಲ್ಲಿ, ಅವ್ರಿಗೆ ಒಳ್ಳೆ ಸ್ಯಾಲ್ರಿನೂ ಕೊಡ್ತಾರೆ. ಸೊ ಅದನ್ನಕ್ಕೂ ನೀವು ಬಳಸ್ಕೋಬಹುದು.